ನೋಡು ನೋಡು ಸುಪನಾತಿ ಸುಬ್ಬಿ ಇವತ್ತು ಹೆಂಗೆ ರೆಡಿ ಆಗಿ ಕುಂತಾಳ. ನಿನ್ನೆ ಮೊನ್ನೆ ನನ್ನ ಸೊಸೆ ಇಲ್ದಂಗೆ ಕೂದಲ ಪಿನ್ನ ಮಾರದಂಗೆ ಇದ್ಲು. ಇವತ್ತು ಹೂ ಮುಟ್ಕೊಂಡು ಮೇಕಪ್ ಮಾಡ್ಕೊಂಡು ಕುಂತಾಳ.
ಇದು ಏನ ವಟ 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 ಅನ್ನಕತ್ತೈತೆ ಮುದುಡೆ.
ಹ್ಞೂ, ಯಾವಾಗ ಊಟಕ್ಕೆ ತಂದು ಕೊಡ್ತಾಳ?
ಏ ವಯ್ಯಾರಿ, ಬಾರ ವಯ್ಯಾರಿ, ಊಟಕ್ಕೆ ತಗೊಂಬಾ.
ಹ್ಞೂ, ಈಕಿನ ದೊಡ್ಡ ಒಯ್ಯಾರಿ, ನನ್ನ ಸೊಸೆ ಒಯ್ಯಾರಿ ಅಂತಾಳ.
ಹಾಂ, ತಗೋರಿ ಮಾವರ.
ತಮ್ಮರ ಇವ ಜಗ್ಗ ಹೊಟ್ಟೆ ಹಸ್ತೈತಿ ತಮ್ಮ.
ನೀವು ತಗೋರಿ.
ನನಗೂ ಹೊಟ್ಟೆ ಭಾಳ ಹಸ್ತೈತಿ ತುಂಬ. ಹೊಲದ ಕಡೆಗೆ ಹೋಗಿ ಬರತ್ಲೆ ಈ ಮಳೆಯಾಗ.
ನೋಡಿ ನೋಡಿ, ಎರಡು ಹೆಂಗೆ ಕಂಡವ ಇಲ್ಲ ಅನ್ನಂಗೆ ಮಾಡ್ತಾವೆ. ನಾನು ಅಷ್ಟು ಚಲೋ ತಂಗೆ ಮಾಡಿ ಹಾಕಿದ್ರು ಇವಕ್ಕೆ ಸೇರೋದಿಲ್ಲ. ಸೊಸಿ ಮಾಡಿದ್ದು ಇವನಿಗೆ, ಹೆಂಡತಿ ಮಾಡಿದ್ದು ಅವನಿಗೆ ಅಂತಂದ್ರೆ ಮುಗಿತು ನೋಡಂಗ. ಹೆಂಗಾರ ಹಾಕಿರ್ಲಿ. ಅತ್ತೇರು ನಿಮಗೆ ಕೊಡ್ಲೇ ರೀ? ಯಾಕ್ಲೆ ಹೆಂಗೆ ಕಾಣ್ತೈತೆ ನಿನಗೆ? ನಾ ಮನುಷ್ಯಾಳ ಅದೇನಿಲ್ಲ, ನನಗೇನು ಹೊಟ್ಟಿಲ್ಲನ? ಹಂಗಲ್ರಿ, ಉಪ್ಪಿಟ್ಟು ತಿನ್ನಲ್ಲ ನೀವು ಭಾಳ ಹೆಚ್ಚು, ಅದಕ್ಕೆ ಕೇಳಿದೆ.
ಹ್ಞೂ, ತಂದು ಕೊಡ್ವಾ ನೋಡ್ಲೆ ರುಚಿನ. ಹ್ಞೂ, ನಿಮ್ಮ ಅಪ್ಪರ ಯಾಕೆ ಸುಮ್ಮ ತಿನ್ನುವಲ್ಲ ಅಂತಾನೆ. ನಮ್ಮ ಅವ್ವ ಕೂಡ ಬೈಸ್ಕೊಳ್ಳೋರ ಸಮಾಧಾನನಾಗಲ್ಲ ಅವನಿಗೆ.
ಹೋಗಿ ಹೋಗಿ ತಾಂಬ ಹೋಗಿ. ಹೇಳ್ತಾವಲ್ಲ ಇವು ಕಂಡವ ಇಲ್ಲ ನಂಗೆ ತಿಂತಾವ. ಏನು ಎಷ್ಟು ಚಲೋ ಮಾಡಿ ನೋಡ್ತಾನೆ.
ಏನು ನೋಡ್ತಿಲ್ಲ, ಬೆರಳು ಕಡ್ಕೋಬೇಕು ಹಂಗಾಗೈತೆ ಉಪ್ಪಿಟ್ಟು. ತಿಂದರ ನೋಡೆ.
ತಗೋರಿ ಅತ್ತೀರ. ಹ್ಞೂ, ಅದಕ್ಕೆ ಹಿಂಗೆ ಭಾಳ ಚಪ್ಪರ್ಸ್ಕೊಂಡು ತಿಂದಾರ ಬಿಡಾರ. ಗೋಡಂಬಿ ಗಿಡಂಬಿ ಹಾಕಿ ಮಸ್ತ್ ಮಾಡ್ಯ. ಹ್ಞೂ.
ಹ್ಞೂ, ಹೆಂಗೈತ್ಲೆ ಜೈ ಉಪ್ಪಿಟ್ಟು?
ಆ ಉಪ್ಪಿಟ್ಟು ಅಂತಾರ ಯಾರ ಇದಕ್ಕೆ? ಚಂದಂಗೆ ರವೆ ಅಳ್ಳಿಲ್ಲ ಏನಿಲ್ಲ, ಬೆಂದಿಲ್ಲ ಏನಿಲ್ಲ, ಉದುರು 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 ಮಂಡಕ್ಕಿ ಆಗೈತಿ. ವಟಾಣಿ ಕಾಳು ಬೆಂದಿಲ್ಲ, ಕ್ಯಾರೆಟ್ ಬೆಂದಿಲ್ಲ, ಅಷ್ಟ ಯಾಕೆ ಉಳ್ಳಾಗಡ್ಡಿ ಬೆಂದಿಲ್ಲ. ಅಲ್ಲ, ಎಷ್ಟು ಚಲೋ ಉಪ್ಪಿಟ್ಟು ಮಾಡೀನಿ. ರವೆ ದುಂಡು ಹುರಿದು ಘಮ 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 ವಾಸನೆ ಬರಂಗೆ ತರಕಾರಿ ಎಲ್ಲ ಹಾಕಿ, ಇದ್ರ ಜಡ ಬರಲಿ ಉಪ್ಪಿಟ್ಟು ಬೆಂದ ಇಲ್ಲ ಅಂತತ್ತಲ್ಲ ಯವ್ವ.
ಹ್ಞೂ, ಏ ಇಲ್ಲಿ ಬಿಡ್ಬೇವ, ಬಾಯ್ ಕೆಟ್ಟತೇನ. ಎರಡು ದಿವ್ಸದಿಂದ ಅಡುಗೆ ನೀವು ಉಂಡೆ ಇಷ್ಟು ಮಸ್ತ್ ಉಪ್ಪಿಟ್ಟು ಆಗೈತಿ.
ಅಲ್ಲ ಹಾಲು ಕಟ್ಟ ಬಾಡಿಯ, ತಿನ್ನು ತಿನ್ನು ನೀನು, ಕಂಡವಲ್ಲ ನೀವು ಎರಡು ತಿನ್ರಿ.
ಲೇ ಬಿಡ ತಮ್ಮ, ಅದು ಅದು ನಾನು ತಿಂದು ಬಿಡ್ತಾನೆ ನೋಡಗ.
ತಗೋ ತಿನ್ನು ತಿನ್ನು ಮುದಿಯ ತಿನ್ನು. ಏನಕ್ಕೆ ಕೈಯಾಗ ಅಮೃತ ಐತೆ ನೋಡಿ. ಸೊಸೆ ಮಾಡಿದ್ದು ಅಂದ್ರೆ ಏನು ರುಚಿ ರೀ, ಉಪ್ಪಿಲ್ಲ ಖಾರಿಲ್ಲ. ಹ್ಞೂ ಅತ್ತೀರ ಹೇಳ್ಬೇಕಂತ ಹೇಳಾಕತ್ತೀರ ಏನು ಬ್ಯಾಡ ಅಂತ ಹೇಳಾಕತ್ತೀರ? ಅಷ್ಟು ಚಲೋ ಉಪ್ಪಿಟ್ಟು ಮಾಡೇನ್ರಿ, ರುಚಿ ಇಲ್ಲ ಅಂತಿರಲ್ಲ ನೀವು. ಅಲ್ಲ ನಾಯಕ್ ಸುಳ್ಳೆಲ್ಲ, ನಂಗೇನು ಹುಚ್ಚನ? ಅವಕ್ಕಂತೂ ಗತಿ ಇಲ್ಲ. ನಿನ್ನ ಕೈಯನ್ನು ತಿಂದು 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 ಏನು ಕೊಟ್ಟರು ಚಲೋ ಚಲೋ ಅಂತಾವ. ತಿಂದಾರ ನೋಡಿ ಉಪ್ಪಿಟ್ಟಿದನ್ನ.
ಅಲ್ಲಲ್ಲಿ ಚಲೋ ಇಲ್ಲ ಚಲೋ ಇಲ್ಲ ಅನ್ಕಂತ ಉಪ್ಪಿಟ್ಟು ತಿನ್ನಾಕತ್ತಿ, ಅರ್ಧ ಖಾಲಿ ಆಯ್ತು.
ಮತ್ತೇನು ಮಾಡಲಿ, ಹೊಟ್ಟೆ ತುಂಬಕಲ್ಲ. ಹ್ಞೂ, ಶುಗರ್ ಗುಳಿಗೆ ಬಿ ಪಿ ಗುಳಿಗೆ ನುಂಗ್ತಾನೆ, ಹೊಟ್ಟೆ ಹಸಿತು ಮತ್ತೆ ಸಟಿಲಿ ಅಂದೆ.
ಇದು ಹೆಣ್ಣು ಅಲ್ಲ ಬಿಡಪ್ಪ, ಇದು ಏನು ಮುಂಚೆ ಭಾರಿ ಚಲೋ ಇತ್ತು ನನ್ನ ಕಡೆ. ಈ ವಯಸ್ಸಾದ್ಮೇಲೆ ಸಿಕ್ಕಾಪಟ್ಟಿ ಸೊಕ್ಕ ಬಂದೈತಿ ಇದಕ್ಕೆ. ಅದ್ರಾಗ ನನ್ನ ಸೊಸೆ ಚಲೋ ಮಾಡ್ತಾಳ ಅಂತ ಹೊಗಳತ್ಲೆ ಬೆಂಕಿನ ಹಚ್ಚಿದಂಗೆ ಆಕತ್ತೇನೆ ಇದಕ್ಕೆ. ಚಲೋ ಆಗೈತೆ ಉಪ್ಪಿಟ್ಟು, ಅದಕ್ಕೆ ತಿನ್ನಾಕತ್ತೈತಿ ಹಂಡೆ. ಆದ್ರೆ ಹಿಂಗೆ ಮಾತಾಡ್ತೈತಿ. ಯಪ್ಪ, ನಂದಂತೂ ಮಸ್ತ್ ಹೊಟ್ಟೆ ತುಂಬ್ತು ನೋಡು. ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು.
ಅಯ್ಯಪ್ಪ, ಹಾಂ, ಹೊಟ್ಟೆ ಮಧ್ಯಾಹ್ನ ತನಕ ಬಿಸಿಯಾಡಂಗಿಲ್ಲ ನೋಡುವ ಸಹಿತ.
ಅಲ್ಲ, ಎಮ್ಮಿ ದನ ಕರು ತೇಗ್ ಹೊಡೆದಂಗೆ ಹೊಡಿತಾವ ನೋಡು. ಏ ಇವಕ್ಕೇನು ಹಿಡ್ಸಿದ್ದತ್ತೇವ, ಈಗ ಮಾಡದಾರ ಏನು ಮಾಡಿದ್ದಾಳ ಅಂತವಿ. ಹ್ಞೂ ಏನು ಉಪ್ಪಿಟ್ಟು ಏನೋ ಎಲ್ಲ ಮಧ್ಯಾಹ್ನಕ್ಕೆ ಹೊಟ್ಟೆ ಹೊತ್ತೈತೇನೋ ನನಗೆ ಈ ಬೇಯ್ಲಿಲ್ಲ ತಿಂದು ಅಂದ್ರಿ ಅತ್ತೀರ. ಸರಿ ಇಲ್ಲ ಸರಿ ಇಲ್ಲ, ಬೆಂದಿಲ್ಲ ಬೆಂದಿಲ್ಲ ಅಂದ್ರೆ ಒಟ್ಟು ತಿಂದ್ರಿ. ಮತ್ತು ಏನಾರ ಆದ್ರೆ ಮತ್ತೆ ಕಡೆ ನನಗೆ ಹಚ್ಚಿ ಕೊಡ್ತೀರಿ ಹಲೋ ಅಂತ. ನೋಡು, ಮಧ್ಯಾಹ್ನದೊಳಗೆ ಏನಾರ ಆಗ್ಬೇಕು ನನ್ನ ಹೊಟ್ಟೆ, ಆವಾಗ ಐತಿ ನಿನಗೆ. ಹ್ಞೂ ಅಯ್ಯೋ ಶಿವನೇ, ಬ್ಯಾಡ ಅಂದ್ರೆ ಬ್ಯಾಡ ಅಂತ ಬಿಡ್ಬೇಕಿತ್ರಿ. ಮತ್ತು ತಿಂದು ಏನಾರ ಆಗಿ ನನ್ನ ಮೇಲೆ ಬಂದಿತ್ತು.
ಸೊಸಿ ನೋಡವ, ನೀವೇನು ಹೆದರ್ಬೇಡ, ಆಕೆಗೆ ಏನೂ ಆಗಲ್ಲ. ಹ್ಞೂ, ಅದು ದುಂಡು ಕಲ್ಲು.
ಹ್ಞೂ ಮತ್ತು ಮಾವರ ಚಾರಿ?
ಏ, ಉಪ್ಪಿಟ್ಟು ತಿಂದ ಮೇಲೆ ಚಾ ಇಲ್ದಂಗೆ ಹೆಂಗವ? ಚಾ ಮಾಡ್ಕೊಂಬ ಒಂದಿಟ್ಟು.
ಹ್ಞೂ ಮಾಡ್ಕೊಂಬ ಮಾಡ್ಕೊಂಬ ಮಾಡ್ಕೊಂಬಂದು ಕೊಡು. ಏನಲ್ಲ ನೋಡು, ಇತ್ತಿನ ತೆಗೆದು ಹತ್ತ ಇಡಂಗಿಲ್ಲ. ಮೂರು ಹೊತ್ತು ತಿನ್ನೋದು, ಕುಡಿಯೋದು, ಹೋಗೋದು, ಊರ ಮುಂದೆ ಕುಂದ್ರೋದು, ಸುದ್ದಿ ಹೇಳೋದು, ಇಷ್ಟ ಕೆಲಸ ಆಗೈತಿ.
ಅಲ್ಲಿ ಬೇ ವಯಸ್ಸಾಕ್ ಬಿಡಪ್ಪ ಪಾಪಗೆ, ಅವ್ರೇನು ಮಾಡ್ಬೇಕು, ನಾ ಮಾಡ್ತೀನಲ್ಲ.
ಹ್ಞೂ ಹ್ಞೂ ಹಾಂ, ನೀ ಮಾಡ್ತೀ ಬಿಡಪ್ಪ, ನೀ ಮಾಡೋದು ಕಂಡಿದ್ದೆ ನಾನು ಕಂಡಿದ್ದೆ. ಅಲ್ಲ, ಎತ್ತಿಯರಿಗೆ ಏನು ರೋಗ ಅಂತೀನಿ. ನಾ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಎಲ್ಲ ಎಷ್ಟು ಚಲೋ ತಂಗೆ ಮಾಡ್ತೀನಿ, ಇವ್ರಿಗೆ ಯಾಕೆ ಹಿಂಗೆ ಅಂತ, ಈ ಅತ್ತಿ ಅನ್ನೋದ ಹಿಂಗೆ ಅಂತ. ಅದೇರ ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ಲೇರಿ? ಏನು ಬೇಕಾದ್ರೂ ಮಾಡ್ಕೊ, ನಂದೇನು ನಡಿತೈತಿ ಮನ್ಯಾಗ, ಎಲ್ಲ ನಿಮ್ದಲ್ಲ. ಕೇಳೋ ನಿನ್ನ ಮಾವಗ ಗಂಡಗ ಕೇಳ್ಕೊ. ಅಲ್ರಿ, ಕೇಳ್ದಂಗೆ ಮಾಡಿದ್ರೆ ನಾನೇನು ಕೇಳ್ತೀಯೇನು? ಮನ್ಯಾಗ ನಂದೇನೈತಿ ಹಂಗೆ ಹಿಂಗೆ ಅಂತೀರಿ, ಕೇಳಿದರೆ ಹಿಂಗೆ ಅಂತೀರಿ. ಅದು ನೋಡ, ಹಂಗೆ ನಿಂಗೆ ಏನು ಬೇಕಾಗತ್ತೆ ಅದು ಮಾಡ್ಕೊ. ನನಗೆ ಇಷ್ಟ ಬಂದ್ರೆ ತಿಂತಾನೆ, ಇಲ್ಲಾಂದ್ರೆ ಬಿಡ್ತಾನೆ. ಆತು ಬಿಡ್ರಿ ಹಂಗಾರ.
ಸುಮ್ಮ ಹೋಗ್ತಾ ಇದೀನಿ, ಒಳಗೆ ಹೋಗು. ಹೋಗಿ ನಿಂಗೆ ಏನು ತಿಳಿತಲ್ಲ ಅದನ್ನ ಅಡುಗೆ ಮಾಡು, ಕೆಲಸ ಮಾಡು, ಉಣ್ಣು, ಕೂತ್ಕ.
ಆತು ರೀ ಮಾವರ, ಆತು ಆತು. ನಾ ಚಾ ತರ್ತೀನಂತ, ನೀವೆಲ್ಲ ಆಚೆ ಕಡೆ ಪಡ್ಸಲ್ಲೇ ಕೂತ್ಕೊಂಡಿರ್ರಿ.
ಆತ್ವಾ, ಎದ್ದಳಲೆ ಅವನ ಮಗನ. ಏ ಸವಿತಾ, ನಂಗೂ ಚಾ ಅಲ್ಲೇ ತೊಗೊಂಬರ.
ಹಾಂ ಹಾಂ ಆತು ಆತು. ತಗಿ, ಇವ್ರದ್ದೇ ಏನು ಇರೋದು, ಏನಾರ ಯಾಕೆ ಮಾಡ್ಕೊಳ್ಳಿ. ಚಾ ಮಾಡಿ ತರ್ತೆ, ಕುಡ್ದು ಕುಡ್ರಿ, ಬಿಡ್ರಿ ಬಿಡ್ಲಿ. ಜೇಕಾ ಕಿವ ಬೇಕು ಸುಂದ್ರಿ ಬಂದ್ಲ ನೋಡಿ ಈಗ. ಯಾಕ ಜೇಕ ಹಿಂಗೆ ಕೂತಿ? ಇನ್ನು ಚಾ ತಿಂಡಿ ಆಗಿಲ್ಲನ? ಹಾಂ ಬಾ ಬಾ, ಎಲ್ಲ ಆಗೈತಿ ಬಾ. ಆಗಿಲ್ಲ ಅಂದ್ರೆ ತಂದು ಕೊಡ್ತೀಯನ? ಇದಕ್ಕೇನಂತ ಮುಂಜಾನೆ ಮುಂಜಾನೆ ಎದ್ದು ಅದಕ್ಕೇನ ಯವ್ವ, ತಂದು ಕೊಡ್ತೀನಿ ತಗೋ. ನಾಷ್ಟ ಏನು ಮಾಡಿದಿ? ನಾಷ್ಟ ನಾಷ್ಟನ ಉಪ್ಪಿಟ್ಟು ಮಾಡಿತ್ತು, ನಮ್ಮ ಮನ್ಯಾಗ ಐತಲ್ಲ ಒಯ್ಯಾರಿ. ಬೇಲಿಲ್ಲಂಗೆ ರವಾ ಬೆಂದಿಲ್ಲ, ಕಾಳು ಬೆಂದಿಲ್ಲ, ಕ್ಯಾರೆಟ್ ಬೆಂದಿಲ್ಲ. ಅಯ್ಯೋ ಶಿವನೇ, ಹಂಗೆ ಮಾಡಿದ್ಲ ಆಕೆ? ಹಂಗೆ ಮಾಡಲ್ಲ, ಭಾಳ ಚಲೋ ಮಾಡ್ತಾಳೆ ಅಡುಗೆನ. ನಿಮ್ಮ ಯಜಮಾನ್ ಅಂತ ಹೇಳ್ತಾನೆ ಇರ್ತಾನಪ್ಪ ಸೊಸಿದ ಬಗ್ಗೆ. ಹೇಳಿದ್ನ, ನಿನ್ನ ಹತ್ರನೂ ಹೇಳಿದ್ನ, ಏನು ಚಲೋ ಮಾಡ್ತಾಳ ಏನು ಹಾಳ ಗೊತ್ತಿಲ್ಲಲೇ, ಅವಕ್ಕೇನು ಮಳ್ಳು ಮಾಡಿಸಿದ್ಲ ಗೊತ್ತಿಲ್ಲ. ಹಂಗೆ ಏನು ಬಾಯಿ ಚಪ್ಪರ್ಸ್ಕೊಂಡು ತಿಂತಾವ ತಂದೆ ಮಗ.
ನಾನು ತಿಂದೀನಿ ಅಂತ ಏನು ಖರಾಬ್ ಮಾಡಲ್ಲ, ಎಷ್ಟು ಚಲೋ ಎಲ್ಲ ಉಪ್ಪು ಖಾರ ಕರೆಕ್ಟಾಗಿ ಹಾಕಿ ಮಾಡಿರ್ತೈತಿ. ಈ ಜಯಕ್ಕಂಗೆ ಸೊಕ್ಕು ಮೊದಲಿಂದ ತಾನ ಒಂದ ಮಾಡ್ಕೊಂಡು ತಿಂದು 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 ದಬ್ರಿಗಟ್ಲೆ ಕುಂಬಳಕಾಯಿ ಊದ್ಕೊಂಡಂಗೆ ಊದ್ಕೊಂಡತೆ. ಹ್ಞೂ ಹ್ಞೂ ಏನಂದಿ? ಹಾಂ, ಏನಿಲ್ಲ ಯಾಕ ಜಯಕ್ಕ ಪಾಪ ಹಿಂಗಾಗಬಾರ್ದಿತ್ತು ಅಂದೆ. ಹ್ಞೂ ಇಷ್ಟು ಹೇಳಿ ಮತ್ತೊಂದಿಷ್ಟು ಬೆಂಕಿ ಹೆಚ್ಚಾಗಿ ಬಂದಿರ್ತೀಯದಲ್ಲ ನೀನು. ಇನ್ನ ಎಂತ ತಂದು ಕೊಟ್ರ ನನಗೆ ಹೆಸರಿಡದ ಬಿಟ್ಟಾಳ ಈಕಿ. ದಬ್ರಿಗಡ್ಲೆ ತಿಂದಿರ್ತಾಳ, ಉಪ್ಪಿಟ್ಟು ಚಲೋ ಆಗಿರ್ತತೆ, ಮ್ಯಾಲೆ ಹಿಂಗೆ ನಾಟಕ ಮಾಡ್ಕೊಂತ ಕುಂದಿರ್ತಾಳ ಆ ಹುಡುಗಿ ಹೆಸರು ಹೇಳ್ಕೊಂತ. ಹೋಲ್ ಬಿಡ ಅಕ್ಕ, ಒಂದಿನ ಹಂಗ ಒಂದಿನ ಹಿಂಗಾಗಿರ್ತವ, ಐದು ಬೆರಳು ಸವನಾಗದವ. ಸ್ವಸ್ತಾರೀಗ ಅಡ್ಗಿನಾರು ಮಾಡಿ ಹಾಕ್ತಾರಲ್ಲ, ಹೆಂಗಾರ ಆಗಲಿ, ಅದ ದೊಡ್ಡದು. ಹೌದು ಹೌದು ನೋಡು, ಅದ ದೊಡ್ಡದು. ಎಲ್ಲಿ ಹೋಗ್ಯಾಳ ಯಾಕ? ಕಲ್ಸುತ್ತ ನಕ್ಕಿ ಅಂತಕ ಒಳಗೆ ಹೋಗ್ಯಾಳ ನೋಡು, ಚಾ ಮಾಡ್ತೀನಿ ಅಂತ. ಇಲ್ಲ ಯವ್ವ, ನೀನು ಮೊದಲು ಈ ಮನೆಯಾಗಿರಕ್ಕೆ ನಿನ್ನ ಹತ್ರ ಬಿಟ್ಟು ಅಕ್ಕಿ ಹತ್ರ ನಮ್ದೇನ ಕೆಲಸ? ಯವ್ವ ಉಪ್ಪಿಟ್ಟು ತಿಂದೇನಿ, ಹೆದ್ರಿಕತೈತಿ, ಮಧ್ಯಾಹ್ನಕ್ಕೆ ಏನಾಗತ್ತೆ ಏನಂತ. ಯಾಕ ವಿಷ ಕೊಟ್ಟಳನ? ಅಯ್ಯೋ ಹಂಗ ಅಲ್ಲಲ್ಲಿ ಬೈಲಿಲ್ಲ ತಿಂದು ಹೊಟ್ಟಿ ಉಚ್ಚಾಟಿಡ್ತೈತಿ ಏನೋ ಗೊತ್ತಿಲ್ಲ. ಏನಿಲ್ಲವಾ, ಹಂಗ ಬಂದಿದ್ನಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಊರಿಗೆ ಹೋಗಿದ್ಲಲ್ಲ, ಯಾವಾಗ ಬಂದ್ಲು ಅಂತ. ಹ್ಞೂ ನೀನೇ ಬಂದೈತಿ, ನಾ ಮಾಡಿದ್ದ ಅಡಿಗೆ ಕಡಿಸ್ಲಿಲ್ಲ ಹೇಳಿ ಕರ್ಸ್ಕೊಂಡಾರಪ್ಪ ಮಗ. ನೀನಾರ ಮಾತಾಟ ನೀನು ಹೆಂಗೆ ಹೆಂಗೆ ಮಾಡಿದ್ದೆ ಏನೋ ಅಂತ ತಿಂದು ಸೆಟಿಲಾರ್ದ ಸೊಸಿನ ಕರ್ಸ್ಕೊಂಡಾರ ಪಾಪ. ಹೌದೇನು? ಆತು ಬಿಡ ಬಿಡ, ಲಗುನ್ ಬಂದ ಬಿಡುವ ಸೊಸಿ ನಿಂಗೆ ಹೆದರಿ. ಹ್ಞೂನಮ್ಮ ಹ್ಞೂ, ನನ್ನ ಹೆದರಿಕೆ ಭಯಂಕರ ಆಕೆಗೆ.